ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬಾಣಂತಿಯರಲ್ಲಿ ಹಾಲು ಹೆಚ್ಚಿಸುವಂಥ ಆಹಾರಗಳು ಯಾವ್ದ್ಯಾವುದು ಅಂತ ದಯಾ ಆನಂದವರು ತುಂಬ ದಿನದಿಂದ ರಿಕ್ವೆಸ್ಟ್ ಕಳಿಸ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತು ಆ ರಿಕ್ವೆಸ್ಟ್ ವಿಡಿಯೋನೇ ಮಾಡ್ತಾಯಿದ್ದೀನಿ. ಮಗುಗೆ 6 ತಿಂಗಳವರೆಗೂ ತಾಯಿಯಾದವಳು ಎದೆ ಹಾಲನ್ನ ಕುಡಿಸ್ಬೇಕು. ಎದೆ ಹಾಲು ಮಗುಗೆ ಒಂದು ಅಮೃತಕ್ಕೆ ಸಮಾನವಾಗಿರುತ್ತೆ. ಸಾಕಷ್ಟು ಪ್ರಮಾಣದಲ್ಲಿ ಮಗುಗೆ ಎದೆ ಹಾಲು ಸಿಕ್ಕಿದ್ರೆ ಅದು ಭವಿಷ್ಯದಲ್ಲಿ ಅದಕ್ಕೆ ಬ್ಲಡ್ ಪ್ರೆಷರ್ ಅಥವಾ ಕೊಲೆಸ್ಟ್ರಾಲ್ ಸಮಸ್ಯೆ ಬರೋದಿಲ್ಲ. ಮತ್ತು ಬುದ್ಧಿಶಕ್ತಿ ಅಥವಾ ಬುದ್ಧಿ ಬೆಳವಣಿಗೆಗೂ ಕೂಡ ಇದೊಂದು ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ, ಬಾಣಂತಿಯರಲ್ಲಿ ಹಾಲು ಹೆಚ್ಚಿಸುವಂಥ ಆಹಾರಗಳು ಯಾವ್ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಹೇಳೋದಾದರೆ ಸಬ್ಬಕ್ಕಿ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಅಂತ ಏನು ಹೇಳ್ತೀವಿ ಅದು. ಸಬ್ಬಕ್ಕಿ ಸೊಪ್ಪನ್ನು ತಿಂದರೆ ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ. ಅದರಲ್ಲದೆ ಇದರಲ್ಲಿ ಹೈ ಪ್ರೋಟೀನ್ ಇರೋದ್ರಿಂದ ಬಾಣಂತಿಯರಿಗೆ ಉತ್ತಮ ಆಹಾರ ಮತ್ತು ಮಗುಗೂ ಕೂಡ ಉತ್ತಮ ಆಹಾರ. ಎದೆ ಹಾಲನ್ನ ಹೆಚ್ಚಿಸೋದಕ್ಕೂ ಕೂಡ ಇದು ಸಹಾಯಕಾರಿಯಾಗುತ್ತೆ. ಇದು ಉಷ್ಣತೆಯಿಂದ ಕೂಡಿರೋದ್ರಿಂದ ತಾಯಿಯ ಎದೆ ಹಾಲು ಬೇಗ ಹೆಚ್ಚಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೆಕೆಂಡ್ ಒನ್ ಬಂದರೆ ಮದರ್ಸ್ ಹಾರ್ಲಿಕ್ಸ್. ಸೊ ಇದು ಹೈ ಪ್ರೋಟೀನ್ ಇರೋದ್ರಿಂದ ಮಗುವಿನ ಒಂದು ಬ್ರೈನ್ ಡೆವಲಪ್ಮೆಂಟ್ಗೆ ಸಹಾಯಕಾರಿಯಾಗುತ್ತೆ. ಮಗು ಮತ್ತು ತಾಯಿಯ ತೂಕವನ್ನು ಹೆಚ್ಚಿಸೋದಕ್ಕೂ ಕೂಡ ಸಹಾಯ ಆಗುತ್ತೆ. ಅದಷ್ಟೇ ಅಲ್ಲದೆ ಮದರ್ ಹಾರ್ಲಿಕ್ಸ್ನ ಡೈಲಿ 2 ಟೈಮ್ಸ್ ಆದರೂ ಬಾಣಂತಿ ಆದವರು ಬಿಸಿ ಬಿಸಿ ಹಾಲಿಗೆ ಕುಡಿಯೋದ್ರಿಂದ ತನ್ನ ಎದೆ ಹಾಲು ಹೆಚ್ಚಿಸೋದಕ್ಕೆ ಉತ್ತಮವಾಗಿರುತ್ತೆ. ಮತ್ತು ಮೂರನೇದು ಬಂದರೆ ನೀರು. ಪ್ರತಿಯೊಬ್ಬ ಬಾಣಂತಿಯೂ ಕೂಡ ದಿನಕ್ಕೆ 4 ಲೀಟ್ರು ಬಿಸಿ ನೀರನ್ನು ಕುಡಿಬೇಕು. ಚೆನ್ನಾಗಿ ಕುದಿ ಬಂದ ನಂತರ ಆರಿಸಿ ಅಥವಾ ಬೆಚ್ಚಗಿನ ನೀರನ್ನು ದಿನಕ್ಕೆ 4 ಲೀಟ್ರ್ ಕುಡಿದ್ರೆ ಯಾವುದೇ ರೀತಿಯಾದಲ್ಲಿ ಅವಳ ಎದೆ ಹಾಲು ಕಡಿಮೆ ಆಗೋದಕ್ಕೆ ಚಾನ್ಸೇ ಇಲ್ಲ. ದಯವಿಟ್ಟು ಆದಷ್ಟು ದಿನಕ್ಕೆ 4 ಲೀಟ್ರ್ ಅಥವಾ 3 ಲೀಟ್ರ್ ಆದರೂ ನೀರು ಕುಡಿಯೋದಕ್ಕೆ ಪ್ರಯತ್ನ ಪಡಿ, ನಿಮ್ಮ ಎದೆ ಹಾಲು ಕಡಿಮೆ ಆಗೋದಿಲ್ಲ. ಮತ್ತು ನೆಕ್ಸ್ಟ್ ಬಂದರೆ ಹೈ ಪ್ರೋಟೀನ್ ಇರುವಂಥ ಹಾಲು. ಸೊ ದಿನಕ್ಕೆ 2 ಲೋಟ ಹಾಲನ್ನಾದರೂ ಕುಡಿಲೇಬೇಕು. ಇದರಲ್ಲಿ ಯಾಕೆಂದರೆ ಹೆಚ್ಚು ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಇರೋದ್ರಿಂದ ಈ ಅಂಶ ತಾಯಿ ಮತ್ತು ಮಗುಗೆ ಒಂದು ಚೈತನ್ಯವನ್ನು ತುಂಬುತ್ತೆ. ತಾಯಿಯಾದವಳು ಒಂದು ಡೆಲಿವರಿ ಟೈಮಲ್ಲಿ ಏನು ವೀಕ್ನೆಸ್ ಆಗಿರ್ತಾಳೋ ಅದು ರಿಕವರಿ ಮಾಡ್ಕೊಳ್ಳೋದಕ್ಕೆ ಈ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಅನ್ನೋದು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಮಗು ಪುಷ್ಟಿ ಆಗೋದಕ್ಕೆ ಮತ್ತು ತಾಯಿ ಪುಷ್ಟಿ ಆಗೋದಕ್ಕೆ, ಅವಳ ದೈಹಿಕ ಮತ್ತು ಮಾನಸಿಕವಾಗೂ ಪುಷ್ಟಿ ಆಗೋದಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ದಿನ ಅವಳು ದಿನಕ್ಕೆ 2 ಲೋಟ ಹಾಲು, ಬಿಸಿ ಹಾಲನ್ನು ಕುಡಿಲೇಬೇಕು. ಅದನ್ನು ಮದರ್ಸ್ ಹಾರ್ಲಿಕ್ಸ್ ಹಾಕೊಳ್ಳೋ ಮೂಲಕ ಕುಡೀರಿ, ಅದು ಕೂಡ ತುಂಬ ಒಳ್ಳೆಯದು. ದಿನಕ್ಕೆ 2 ಲೋಟ ಹಾಲು ಬೆಳಗ್ಗೆ ಒಂದು ಸತಿ, ನೈಟ್ ಮಲ್ಕೋಬೇಕಾದ್ರೂ ಒಂದು ಸತಿ ಕುಡೀರಿ.
ಯಾವುದೇ ಕುಡಿದ್ರೂ ಏನೇ ಮಾಡಿದ್ರೂ ಸ್ವಲ್ಪ ಬಿಸಿಯಾಗಿರೋ ಹಾಗೆ ತಗೋಬೇಕು. ಆವಾಗ ನಿಮ್ಮ ಎದೆ ಹಾಲು ಹೆಚ್ಚಿಸೋದಕ್ಕೆ ಸಹಾಯ ಆಗುತ್ತೆ. ಈಗ ನಾನು ಕೊಡ್ತಾ ಇರೋದು ಬರೀ 4 ಟಿಪ್ಸು. ಆದಷ್ಟು ನನ್ನ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ಬೇಗ ಎದೆ ಹಾಲು ಇನ್ನೂ ಹೆಚ್ಚಿಸೋದಕ್ಕೆ ಏನೇನು ಟಿಪ್ಸ್ಗಳಿವೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.